ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈ ದಿನ ಧಾರವಾಡ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡಿದ್ದೀವಿ. ಈ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅಂದರೆ ಪ್ರತಿದಿನ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಂದು ಪೊಲೀಸ್ ಠಾಣೆಯನ್ನು ಐಡೆಂಟಿಫೈ ಮಾಡಿಕೊಂಡು ಆ ಉಪವಿಭಾಗದ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಸುಮಾರು ನೂರಕ್ಕೂ ಹೆಚ್ಚು ಜನ ಅಧಿಕಾರು ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅವ್ರನ್ನ ಉಪಯೋಗಿಸ್ಕೊಂಡು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡಲಾಗುತ್ತೆ. ಮೊದಲನೇದು ರೌಡಿ ಶೀಟರ್ಸು, ಎರಡನೇದು ಬೇರೆ ಬೇರೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥ M O B card holders, ಮೂರನೇದು ಡ್ರಗ್ ಪೆಡ್ಲರ್ಸ್ ಆ್ಯಂಡ್ ಕನ್ಸ್ಯೂಮರ್ಸು. ಇವ್ರು ಮೂರು ಜನದ್ದು ಸ್ಪೆಷಲ್ ಫೋಕಸ್ ಇರುತ್ತೆ. ಇದನ್ನು ಹೊರತುಪಡಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ನ್ಯೂಸೆನ್ಸ್ ಮಾಡುವಂಥವ್ರು ಯಾವ ರೀತಿ ಅಂತಂದರೆ, ಕೆಲವು ಹೊಸ ಲೇಔಟ್ಗಳಲ್ಲಿ, ಔಟ್ಸ್ಕರ್ಟ್ಸ್ಗಳಲ್ಲಿ, ಡಾರ್ಕ್ ಏರಿಯಾಗಳಲ್ಲಿ, ದೇವಸ್ಥಾನ ಮತ್ತು ಮಸೀದಿ, ಚರ್ಚು, ಓಪನ್ ಸ್ಕೂಲು, ಆ ಎಲ್ಲ ಪ್ರದೇಶಗಳ ಸುತ್ತಮುತ್ತ ಇರುವಂಥ ಕತ್ತಲು ಪ್ರದೇಶದಲ್ಲಿ ಕುತ್ಕೊಂಡು ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು ಅಥವಾ ಬೇರೆ ಏನಾದರೂ ಚಟ ಮಾಡುವಂಥದ್ದು ಅಂಥವ್ರು. ಅದ್ರ ಜೊತೆಗೆ ತುಂಬ ಜನಸಂದಣಿ ಜಾಸ್ತಿ ಇರುವಂಥ ಜಾಗದಲ್ಲಿ, ಜಂಕ್ಷನ್ಗಳಲ್ಲಿ, ಕಾರ್ನರ್ಗಳಲ್ಲಿ ಗಾಡಿಗಳು ಹಾಕ್ಕೊಂಡು ಅಡ್ಡ ನಿಂತ್ಕೊಳ್ಳುವಂಥದ್ದು. ಅದೇ ರೀತಿ ತುಂಬ ಜನಸಂದಣಿ ಜಾಸ್ತಿ ಇರುವಂಥ ಕೆಲವು ರೆಸಿಡೆನ್ಷಿಯಲ್ ಏರಿಯಾಗಳು, ಕೆಲವು ಸ್ಲಮ್ಗಳಿರ್ಬೋದು ಅಥವಾ ಕೆಲವು ತುಂಬ ಚಿಕ್ಕ ಚಿಕ್ಕ ರಸ್ತೆಗಳಿರುವಂಥ ಕಡೆ ಕಿರಿಕಿರಿ ಮಾಡುವಂಥದ್ದು ಕೂಡ ನಮಗೆ ಕಂಡು ಬಂದಿದೆ. ಅಂಥವರೆಲ್ಲರ ಮೇಲೆ ನಾವು ಕ್ರಮ ತೊಗೊಳ್ಲಿಕ್ಕೆ ಈ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡ್ತೀವಿ. ಸೊ ಇವತ್ತು ಧಾರವಾಡ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ಎರಡುನೂರ ನಲವತ್ತ್ಮೂರು ಜನ ಈ ಥರ ವ್ಯಕ್ತಿಗಳನ್ನು ಗುರುತಿಸಿ ಅವ್ರನ್ನ ವಶಕ್ಕೆ ತೊಗೊಂಡು ಇಲ್ಲಿ ಮೇಲ್ಗಡೆ ಒಂದು ಹಾಲಿಗೆ ತೊಗೊಂಬಂದು ಅಲ್ಲಿ ಅವ್ರದ್ದು ಆ್ಯಂಟಿಸಿಡೆಂಟ್ಸ್ ವೆರಿಫೈ ಮಾಡುವಂಥದ್ದು, ಮತ್ತು ನಮಗೆ ಸ್ಟೇಷನ್ ರೆಕಾರ್ಡ್ಸಲ್ಲಿ ಏನಾದ್ರು ಡೀಟೇಲ್ಸ್ ಅಪ್ಡೇಟ್ ಮಾಡ್ಕೋಬೇಕು ಅಂದರೆ ಮಾಡ್ಕೊಳ್ಳುವಂಥದ್ದು, ಅದ್ರ ಜೊತೆಗೆ ಅವ್ರನ್ನ ಫಿಸಿಕಲಿ ಚೆಕ್ ಮಾಡುವಂಥದ್ದು, ಪ್ಲಸ್ಸು ಯಾರು ಸ್ವಲ್ಪ ಸಸ್ಪಿಷಿಯಸ್ ಅನ್ನಿಸ್ತಾರೆ ಅವ್ರ ಮೊಬೈಲ್ಗಳನ್ನು ಪರಿಶೀಲನೆ ಮಾಡುವಂಥದ್ದು. ಈ ಒಂದು ಕಾಂಪ್ರೆಹೆನ್ಸಿವ್ ಎಕ್ಸಸೈಸ್ ನಾವು ಮಾಡ್ತಾಯಿದ್ದೀವಿ. ಇವತ್ತು ನಡೆದಿರುವಂಥ ಏರಿಯಾ ಡಾಮಿನೇಷನ್ ಎಕ್ಸಸೈಸಲ್ಲಿ ಎರಡುನೂರ ನಲವತ್ತ್ಮೂರು ಜನನ ವಶಕ್ಕೆ ತೊಗೊಂಡಿದ್ದಾರೆ. ಇನ್ನೂ ಈಗ ಒಂದು ಎಂಟತ್ತು ಜನ ಬಂದಿದ್ದಾರೆ. ಇದರಲ್ಲಿ ರೌಡಿ ಶೀಟರ್ ಐವತ್ತು ಜನ ಇದ್ದಾರೆ, M O B card holders ಮೂವತ್ತಾರು ಜನ ಇದ್ದಾರೆ, ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ತಿದ್ದಂಥವ್ರು ಸಿಕ್ಸ್ಟಿ ಒನ್ ಮೆಂಬರ್ಸ್ ಇದ್ದಾರೆ, motor vehicle violation, triple riding, dangerous driving, ನಾಲ್ಕು ಜನ ಹೋಗುವಂಥದ್ದು, ತುಂಬ ಸೌಂಡ್ ಕೊಡುವಂಥ ಸೈಲೆನ್ಸರು ಹಾಕ್ಕೊಂಡು ಹೋಗುವಂಥದ್ದು ಅಂಥವ್ರು ಒಟ್ಟೊಂದು ಮೂವತ್ತೆಂಟು ಜನ ಇದ್ದಾರೆ. ಎನ್ ಡಿ ಪಿ ಎಸ್ ಆರೋಪಿಗಳೊಂದು ಒಂಬತ್ತು ಜನ ಇದ್ದಾರೆ. ಕೋಟ್ಪಾ ಅಂದರೆ ಪಬ್ಲಿಕ್ ಪ್ಲೇಸಲ್ಲಿ ಸಿಗರೇಟ್ ಸೇದೋವಂಥವ್ರು ಒಂದು ಮೂವತ್ತೊಂದು ಜನ ಇದ್ದಾರೆ. ಹಾಗೂ ಬೇರೆ ಬೇರೆ ಅದರ್ ನ್ಯೂಸೆನ್ಸ್ ಮಾಡಿರುವಂಥವ್ರು ಒಟ್ಟು ಹದಿನೆಂಟು ಜನ ಸೇರಿ ಎರಡು ನೂರ ನಲವತ್ತ್ಮೂರು ಜನ ನಮ್ಮ ಲಿಸ್ಟಲ್ಲಿರೋದು. ಅದಾದಮೇಲೆ ನಂತರನೂ ಸಹ ಕೆಲವರನ್ನ ತಂದಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಲಾ ಅಬೈಡಿಂಗ್ ಸಿಟಿಸನ್ಸ್ ಇದ್ದಾರೆ, ಶಾಂತಿಪ್ರಿಯ ನಾಗರಿಕರಿದ್ದಾರೆ, ಅವರಿಗೆ ಒಂದು ಸುರಕ್ಷತಾ ಭಾವವನ್ನು ಕೊಡಿಸುವಂಥ ಪ್ರಯತ್ನ ನಮ್ಮದು. ಹಾಗಾಗಿ ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು ಮತ್ತು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಎಲ್ಲಿ ಈ ಥರ ನ್ಯೂಸೆನ್ಸ್ ಇದೆ ಅನ್ನುವಂಥದ್ದನ್ನು ಸ್ವಲ್ಪ ನಮ್ಮ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತರಬೇಕು. ನಾನು ಕೂಡ ಹೆಚ್ಚೆಚ್ಚು ಜನಸಂಪರ್ಕ ಸಭೆಗಳನ್ನು ಮಾಡ್ತೀನಿ. ಆ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಭಾಳ ಸ್ಪಷ್ಟವಾಗಿ ನಮಗೇನು ಕಾನೂನಲ್ಲಿ ಅವಕಾಶ ಇದೆ ಅದನ್ನು ನೂರಕ್ಕೆ ನೂರು ಜಾರಿ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಮತ್ತು ಭಾಳ ಸ್ಪಷ್ಟವಾಗಿ ಭಾಳ ಸ್ಪಷ್ಟವಾಗಿ ಸಾರ್ವಜನಿಕರ ಶಾಂತಿ ಮತ್ತು ಸುರಕ್ಷತೆ ನಮ್ಮ ಆದ್ಯತೆ. ಅದಕ್ಕೆ ಧಕ್ಕೆ ಮಾಡುವಂಥ ಯಾರೇ ಇದ್ದರೂ ಅವ್ರ ಮೇಲೆ ಕ್ರಮ ಜರುಗಿಸುವಂಥದ್ದು ನಮ್ಮ ಜವಾಬ್ದಾರಿ.
ಒಳ್ಳೆ.